ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಧುನಾ ಪೀಠದಲ್ಲಿ ವಿರಾಜಮಾನರಾದ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಚರಣಾರವಿಂದರದಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಗುರುಪೂರ್ಣಿಮಾ ಅರ್ಥಾತ್ ವ್ಯಾಸ ಪೂರ್ಣಿಮಾ. ಗುರುಪೂರ್ಣಿಮಾ ವಿಶಿಷ್ಟವಾದ ಕಾರ್ಯಕ್ರಮ. ಗುರುಪೂರ್ಣಿಮಾ ಅಂದ್ರೆ ಗುರು ಅಂದ್ರೆ ಗು, ಆ ಸಂಸ್ಕೃತ ಶಬ್ದದಲ್ಲಿ ಗು ಅಂದ್ರೆ ಅಂಧಕಾರವನ್ನ, ಅಜ್ಞಾನವನ್ನ, ರು ಅಂದ್ರೆ ಹೋಗಲಾಡ್ತಕ್ಕಂಥ ಗುರು. ಗುರು ನಮಗೆ ಮೊದಲೇ ತಾಯಿ, ಪ್ರಥಮ ಗುರು ನಮಗೆ ತಾಯಿ. ಅದಾದ ನಂತರದಲ್ಲಿ ಕೆಲವೊಂದನ್ನ ವಿಶೇಷವಾಗಿ ಇಂಥ ಗುರುಗಳು ಶ್ರೀ raghavendra swamigalu ಅವರು ಗುರುಗಳು, ವಿಶೇಷವಾದ ಗುರುಗಳವರು. ಎಲ್ಲ ಭಕ್ತ ಜನಗಳಿಗೆ, ಭಕ್ತ ಕೋಟಿಗಳಿಗೆ ಅನುಗ್ರಹ ಮಾಡ್ತಕ್ಕಂಥ ವಿಶೇಷವಾದ ಗುರುಗಳವರು. ಅವರಲ್ಲಿ ಬಂದು ನಾವು ಯಾವುದೇ ಒಂದು ಇಷ್ಟಾರ್ಥವನ್ನು ಬೇಡಿಕೊಂಡ್ರೆ ಕ್ಷಣದಲ್ಲಿ ಕ್ಷಣದಲ್ಲಿ ಅವರಿಗೆ ಪರಿಹಾರ ಸಿಗ್ತಕ್ಕಂಥ ವಿಶೇಷವಾದಂತಹ ಗುರುಗಳವರು. ಈ ದಿನ ವಿಶೇಷವಾಗಿ ನಮ್ಮ ಶ್ರೀಮಠದಲ್ಲಿ ಗುರುಪೂರ್ಣಿಮೆಯನ್ನ ಆಚರಿಸ್ತಾ ಇದ್ದೇವೆ. ವಿಶೇಷವಾಗಿ ಅಲಂಕಾರ, ಬೆಳಗ್ಗೆಯಿಂದ ಪಂಚಾಮೃತಾದಿಗಳು, ವಿಶೇಷವಾದ ಆ, ಸೇವೆಗಳು ನಡೀತಾ ಇವೆ. ಈ ಒಂದು ನೀವು ನೋಡಿದರೆ ಜನಸಾಗರ ತುಂಬಿ ಬರ್ತಾ ಇದೆ. ಹೊರಗಡೆ ಸಾವಿರಾರು ಭಕ್ತರಿಗೆ ತೀರ್ಥ ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಮಾಡಿದೆ. ಎಲ್ಲ ಸಹಕಾರ ಎಲ್ಲ ಭಕ್ತರಿಂದ, ಶ್ರೀಮಠದ ಭಕ್ತರಿಂದ ಹಾಗೂ ಮೈಸೂರಿನ ಜನತೆ ನಮಗೆಲ್ಲ ಈವರೆಗೂ ಸಹಕಾರ ಕೊಟ್ಟಿದೆ. ಎಲ್ಲರಿಗೂ ಶ್ರೀಮಠದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಮತ್ತೆ ಯಾರು ಗುಂಡಾಚಾರ್ಯ ಮಾತಾಡ್ತಾರೆ, ಮಾತಾಡಿ.
ದುರ್ವಾಯುದ್ವಾನ್ಪದೇ ವೈಷ್ಣವೇಂದ್ರ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ ಮುಖಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಯುಕ್ತ ರಾಘವೇಂದ್ರಂ ತಮಾಶಯೇ. ಶ್ರೀ ಶ್ರೀ ಸುಬ್ರಹ್ಮಣ್ಯ ಶ್ರೀಪಾದ ಪಾದಗಳಿಗೆ ನಮಸ್ಕರಿಸುತ್ತಾ ಗುರುಪೂರ್ಣಿಮಾ. ಇವತ್ತು ಗುರುಪೂರ್ಣಿಮಾ. ಗುರುಪೂರ್ಣಿಮಾ ಅಂದ್ರೆ ಗುರು ಅಂತ. ಗುರು ಅಂದ್ರೆ ನಮ್ಗೆ ಗುರುಗಳು ರಾಯರು, ಅಥವಾ ನಮ್ಗೆ ಯಾರೇ ಪಾಠ ಹೇಳ್ಕೊಡ್ತಾರಲ್ಲ ಅವರು ಗುರುಗಳೇ. ಇವತ್ತಿನ ದಿವಸ ಏನಪ್ಪಾ ಗುರುಪೂರ್ಣಿಮಾ ವಿಶೇಷ ಏನಪ್ಪಾ ಅಂದ್ರೆ, ಯಾವ ಗುರುಗಳು ಇರ್ತಾರೆ ಅವ್ರಿಗೆ ಮನೇಲಿ ಆಗ್ಬೋದು, ಸ್ಕೂಲ್ ಸ್ಕೂಲ್ ಶಾಲೆಯಲ್ಲಿ ಇರ್ಬೋದು, ಅಥವಾ ನಮ್ಗಿಂತ ದೊಡ್ಡವರು ಎಲ್ಲೇ ಇರ್ಬೋದು, ಯಾವುದೇ ಸಂಸ್ಥೆಯಲ್ಲಿ ಇರ್ಬೋದು, ಅವ್ರಿಗೆ ನಮಸ್ಕಾರ ಮಾಡ್ಬೇಕು. ಅದ ಅರ್ಥನೇ ಗುರುಪೂರ್ಣಿಮಾ ಅಂತ. ಇವತ್ತು ವಿಶೇಷ ಏನಪ್ಪಾ ಅಂದ್ರೆ ಗುರುಪೂರ್ಣಿಮಾ ಗುರುವಾರ ಸಂಬಂಧಿದೆ. ಅದರಿಂದ ವಿಶೇಷವಾಗಿ ಈ ಒಂದು ಈ ಒಂದು ನಮ್ಮೂರಲ್ಲಿ ಈ ಒಂದು ನಾಗರಾಜ ಅನ್ನೋರು ಹದಿನೈದು ವರ್ಷ ಮಾಡ್ತಾ ಇದ್ದಾರೆ, ಗುರುಗಳು ಎಂಟು ವರ್ಷ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ಯಾವತ್ತೂ ನಮ್ಮ ಮಠದಲ್ಲಿ ಗುರುವಾರ ಅಂದ್ರೆ ತುಂಬಾ ವಿ- ವಿಶೇಷ. ಜನ ಈ ಈ ನಡುವೆ ಅಂತೂ ತುಂಬಾ ಜಾಸ್ತಿ ಜನ ಆಗ್ತಾ ಇದ್ದಾರೆ. ದಿನ ಹತ್ತತ್ತೂರ ಆದ್ರೂ ಜನ ಕಡಿಮೆ ಆಗಲ್ಲ. ವಿಶೇಷವಾಗಿ ಪಂಚಾಮೃತ ಅರ್ಚನೆ ನೋಡ್ತಾ ಇದ್ದಾರೆ, ಅರ್ಚನೆ ನಡೀತಾನೆ ಇದೆ ಜನ. ಹಂಗೆ ಈ ಮಠದಲ್ಲಿ ಇದೊಂದೊಂದು ಏನಂದ್ರೆ ಈ ಮನ್ ಈ ಮಠ ಇದೆಯಲ್ಲ ಸುಬ್ನಾಕೆರೆ ಮಠ, ಎರಡನೇ ಮಂತ್ರಾಲಯ ಅಂತ. ಇಷ್ಟು ಮಠ- ಇಷ್ಟು ಜನ ಎಲ್ಲೂ ಸೇರಲ್ಲ. ನೀವು ಬೇಕಾದ್ರೆ ನೋಡ್ಕೊಂಬನ್ನಿ, ಮೈಸೂರಿನಲ್ಲಿ ಎಷ್ಟು ಎಷ್ಟು ಮಠಗಳಿದೆ, ಬೇಕಾದಷ್ಟು ಮಠ ಇದೆ. ಆದ್ರೆ ಇಲ್ಲಿ ತರ ಜನ ಎಲ್ಲೂ ಬರಲ್ಲ. ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ರಾಮ ಲಕ್ಷ್ಮಣ ಸೀತಾ ಆಂಜನೇಯ ಇದೆ. ಆಮೇಲೆ ಈ ಬೃಂದಾವನ ಏನಿದೆ ತುಂಬಾ ದೊಡ್ಡದಿದು. ಇಷ್ಟು ಈ ತರ ಬೃಂದಾವನ ಎಲ್ಲೂ ಇಲ್ಲ, ಮಂತ್ರಾಲಯ ಬಿಟ್ಟರೆ ಇಲ್ಲೇ ದೊಡ್ಡ ಬೃಂದಾವನ ಇದು. ಆಮೇಲೆ ನಮ್ಮ ಈ ಸುಮಾರು ಜನ ಇಲ್ಲಿಂದ ಹೋಗ್ಯಾರೆ. ಅದರಿಂದ ಈ ಮಠ ವಿಶೇಷವಾಗಿದೆ. ಇವತ್ತು ಈ ಒಂದು ದಿ- ಗುರುಪೂರ್ಣಿಮೆ ದಿವಸ ರಾಯರು ಎಲ್ಲರಿಗೂ ಅನುಗ್ರಹ ಮಾಡಿ ಕ್ಷೇಮ ಎಲ್ಲರಿಗೂ ಕಾಪಾಡ್ಲಿ. ಆಮೇಲೆ ಸ ಎಲ್ಲಾ ಜನಗಳು ಭಕ್ತಾದಿಗಳು ಇವಾಗೆಲ್ಲ ಎಷ್ಟೋ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಚಿಕ್ಕ ವಯಸ್ಸಿಗೆ, ಅದರ ನಿವಾಸ ನಿವಾರಣೆ ಆಗ್ಲಿ. ಆ ನಮ್ಗೇನಪ್ಪಾ ಅಂದ್ರೆ ಎಲ್ಲ ಯಾರು ಎಲ್ಲರೂ ಒಳ್ಳೆ ಒಳ್ಳೇದು ಮಾಡ್ತಾರೆ, ಎಲ್ಲರೂ ಯಾರು ಭಕ್ತಿ ಮಾಡ್ಬೇಕು.
ನಮ್ಮ ಹೆಸರು ಗುಂಡಾಚಾರ ಅಂತ, ಧರ್ಮಾಧಿಕಾರಿ.
ಇವರು ರಾಘವೇಂದ್ರ ಸ್ವಾಮಿ ವಂಶಸ್ಥರು.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.